ದಟ್ಟ ಅರಣ್ಯದ ಮಧ್ಯೆ ಇರುವ ಆ ಪುಟ್ಟ ಶಾಲೆಯಲ್ಲಿ ಇರೋದು ಕೇವಲ ಹದಿನೇಳು ವಿದ್ಯಾರ್ಥಿಗಳು, ಇಬ್ಬರು ಶಿಕ್ಷಕರು, ಜನಸಂಖ್ಯೆಯು ತೀರಾ ವಿರಳ. ಆದರೂ ಶಾಲೆ ಎಂಬ ಅಭಿಮಾನದಿಂದ ರಜತ ಮಹೋತ್ಸವ ಆಚರಿಸಿದ ಪರಿ ನಿಜಕ್ಕೂ ಅದ್ಭುತವಾಗಿತ್ತು. ಯಾವುದು ಆ ಶಾಲೆ ಅಂತೀರಾ? ಈ ವರದಿ ನೋಡಿ.
ಹೌದು, ಇಂದಿನ ದಿನಗಳಲ್ಲಿ ಖಾಸಗಿ ಶಾಲೆಯ ಆರ್ಭಟದ ನಡುವೆ ಸರ್ಕಾರಿ ಶಾಲೆ ಸಂಖ್ಯೆ ಕ್ಷೀಣಿಸುತ್ತಿದೆ. ಏತನ್ಮಧ್ಯೆ honnavara ತಾಲೂಕಿನ ಯಲಕೊಟ್ಟಿಗೆಯಂತಹ ಕುಗ್ರಾಮದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯೊಂದು ಇಪ್ಪತ್ತೈದು ವರ್ಷ ಪೂರೈಸಿ ಅದ್ದೂರಿಯಾಗಿ ರಜತ ಮಹೋತ್ಸವ ಆಚರಿಸಿಕೊಂಡಿದೆ.
ನೇರವಾಗಿ ಅವರು ಈ ಸಂದರ್ಭದಲ್ಲಿ ಶಾಲಾ ದ್ವಾರ ಮಂಟಪವನ್ನ ಉದ್ಘಾಟಿಸಿ.
ಹೌದು, ಗ್ರಾಮಸ್ಥರಿಗೆ ಶಾಲೆಯ ಕಾರ್ಯಕ್ರಮ ಎಂದರೆ ಹಬ್ಬದ ಸಂಭ್ರಮ. ಮುತ್ತೈದೆಯರು ಪೂರ್ಣಕುಂಭ ಹಿಡಿದು ಗಣ್ಯರನ್ನು ಸ್ವಾಗತಿಸಿದರು. ಈ ವೇಳೆ ಬೊಂಬೆ ಕುಣಿತ, ಚಂಡೆ ವಾದನ ಆಕರ್ಷಣೀಯವಾಗಿತ್ತು. ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಪಾರಿಜಾತ ಹಸ್ತಪತ್ರಿಕೆ ಹಾಗೂ ವನಸುಮ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಸಚಿವರು, ಯಲಕೊಟ್ಟಿಗೆ ಗ್ರಾಮಸ್ಥರ ಶಿಕ್ಷಣ ಪ್ರೇಮಿಗಳ ಸರ್ಕಾರಿ ಶಾಲೆಯ ಮೇಲಿನ ಅಭಿಮಾನ ಇತರರಿಗೆ ಮಾದರಿಯಾಗಿದೆ ಎಂದು ಶ್ಲಾಘಿಸಿದರು. ಅತಿ ಕಡಿಮೆ ವಿದ್ಯಾರ್ಥಿಗಳ ಹೊಂದಿದ್ದರೂ ಅತಿ ವಿಜೃಂಭಣೆಯಿಂದ ರಜತ ಮಹೋತ್ಸವ ಆಚರಿಸಿದ್ದಾರೆ. ಶಾಲೆಯೇ ನಿಜವಾದ ದೇಗುಲ ಎನ್ನುವುದನ್ನು ಇಲ್ಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮದ ಮೂಲಕ ಸಂದೇಶ ನೀಡಿದ್ದಾರೆ. ಈ ಭಾಗದ ಜನರು ಹೃದಯ ಶ್ರೀಮಂತರು. ಶಿಕ್ಷಣದ ಬಗ್ಗೆ ಈ ಗ್ರಾಮದವರಿಗೆ ಇರುವ ಕಾಳಜಿ ಇತರೆ ಗ್ರಾಮಕ್ಕೆ ಮಾದರಿಯಾಗಿದೆ ಎಂದು ಪ್ರಶಂಸಿಸಿದರು.
ಶಾಲೆ ಈ ಪರಿಸ್ಥಿತಿಯಲ್ಲಿ ಇಡಬಾರ್ದು. ನಾನಂತೂ ತೀರ್ಮಾನ ಮಾಡಿದ್ದೇನೆ, ಎಲ್ಲ ಒಳ್ಳೆ ಕಟ್ಟಡದಲ್ಲಿ ಅಂಗನವಾಡಿ ಇರಬೇಕು, ಸ್ವಂತ ಕಟ್ಟಡದಲ್ಲಿ ಇರಬೇಕು. ಈಗೂ ಬಾಡಿಗೆಗಿದೆ.
ಅದಾಗ್ಕೂಡ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲ ಅಂಗನವಾಡಿ ಸ್ವಂತ ಕಟ್ಟಡಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಇಲ್ಲೂ ಹಾಗೆ, ಇಲ್ಲಿ ಮತ್ತೆ ಜಾಗದ ಕೊರತೆ ಏನಿಲ್ಲ, ಇಲ್ಲೇ ಕಟ್ಟೋದು. ಹಾಗಾಗಿ ಅಂಗನವಾಡಿ ಕಟ್ಟುವಂಥ ಕೆಲಸವನ್ನು ಮಾಡ್ತೀನಿ. ಇಷ್ಟು ದಿನ ನನ್ನ ಗಮನಕ್ಕೆ ತಂದಿದ್ದಾರೆ ಅವರು, ಆದರೆ ಈ ಪರಿಸ್ಥಿತಿಯಲ್ಲಿ ಗೊತ್ತಿಲ್ಲ. ರೈಕರ್ ಅವರೇ, ನಾನೇನೋ ಇರ್ಬೋದು, ಏನೋ ತುರ್ತ ಏನೋ ಮಾಡ್ಕೊಂಡಿದ್ದಾರೆ ಅಂದರೆ ಈಗ ಹೊಸದು ಅಂಗನವಾಡಿ ಇವತ್ತಿನಿಂದ ಪ್ರಾರಂಭ, ಅದು ಹೇಳೋದಿಲ್ಲ. ಹಾಂ, ಇವತ್ತಿನಿಂದ. ಹಾಂ, ಇವ್ರು ಭಯಂಕರ ಜೋರು. ನಾನು ಹೇಳಿದ್ನಲ್ಲ, ಅಗದಿ ಭಾಳ ಹುಷಾರಿಲ್ಲ ಇಲ್ಲಿ ನೋಡಿ. ಅದನ್ನು ತೋರಿಸ್ಬಿಟ್ರು. ನಾನು ಎಷ್ಟು ವರ್ಷದಿಂದ ಇದೆಯೇನೋ ಅಂದೇಳಿ ನಾನು ನಾನು ಸೇರಿ ನಾನು ಬಯಸ್ಕೊಂಡೆ, ಜನಪ್ರತಿನಿಧಿಗಳು ಸರಿ ಇಲ್ಲ ಅಂದೇಳಿ. ಹಾಂ, ಆಯ್ತು, ಅದು ಕಟ್ಟುವ ಕಟ್ಟಡ ಕೊಡ್ತೀನಿ, ಒಳ್ಳೆ ಕಟ್ಟಡ ಕೊಡ್ತೀನಿ, ಎಲ್ಲ ವ್ಯವಸ್ಥೆ ಇರುವಂಥದ್ದು. ಮತ್ತೆ ಏನಾದರೂ ಆಗಬೇಕು ಅಂದರೆ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ, ನಿಮ್ಮ ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನೊಂದು ದಿನ ಬಂದು ನಿಮ್ಮ ಜೊತೆ ಸೇರ್ಕೊತೀನಿ, ಇಲ್ಲಾಂದ್ರೆ ನಿಮ್ಮ ಜೊತೆನೇ ಊಟ ಮಾಡಿ ಹೋಗೋದು ಅಂದೇಳಿ ತೀರ್ಮಾನ ಮಾಡಿದೆ. ಸಮಸ್ಯೆ ನಿಮ್ಮ ಮುಂದೆ ಇಟ್ಟಿದ್ದೇನೆ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳ್ಬೇಡಿ. ದಯವಿಟ್ಟು ನನ್ನನ್ನು ಕಳಿಸ್ಕೊಟ್ಟು ತಾವೆಲ್ಲರೂ ಇಲ್ಲಿ ವೇದಿಕೆ ಮೇಲೆ ಇದ್ದವರೆಲ್ಲರೂ ಸೇರಿ ಮತ್ತು ಕೆಳಗಡೆ ಇದ್ದವರೆಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅಂಗನವಾಡಿ ಕಟ್ಟಡ ಆಗ್ತದೆ ಅನ್ನೇಳಿ ಹೇಳ್ತಾ, ಮತ್ತೆ ಏನಾದರೂ ಶಾಲೆಗೆ ಬೇಕಾದರೆ ವಿದ್ಯಾರ್ಥಿಗಳಿಗೆ ಏನಾದರೂ ಯಾವುದೇ ರೀತಿಯಲ್ಲಿ ತೊಂದರೆ ಆದರೂ ನಾನು ಅವ್ರ ಜೊತೆ ಇದ್ದೀನಿ ಅಂತೇಳಿ ಹೇಳ್ತಾ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಧ್ವಜಸ್ತಂಭ ಉದ್ಘಾಟಿಸಿದ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕಿ ಲತಾ ನಾಯಕ್ ಮಾತನಾಡಿ, ಶಾಲೆಯು ದೇವಾಲಯವಿದ್ದಂತೆ. ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಪಡೆದವರು ಜೀವನ ಶಿಕ್ಷಣವನ್ನು ಉತ್ತಮವಾಗಿ ಕಲಿಯುತ್ತಿರುತ್ತಾರೆ. ಎಲ್ಲಾ ಮಕ್ಕಳನ್ನು ಗಮನಕ್ಕೆ ತೆಗೆದುಕೊಂಡು ಮಕ್ಕಳನ್ನು ಉತ್ತಮ ಪ್ರಜೆಯನ್ನಾಗಿ ಮಾಡುವ ಜವಾಬ್ದಾರಿ ಶಿಕ್ಷಕರ ಮೇಲಿದೆ. ಗುಡ್ಡಗಾಡು ಪ್ರದೇಶದಲ್ಲಿರುವ ಕಿರಿಯ ಪ್ರಾಥಮಿಕ ಶಾಲೆಯ ಕಾರ್ಯಕ್ರಮವು ಜಿಲ್ಲೆಗೆ ಮಾದರಿಯಾಗಿದೆ ಎಂದರು.
ಶಿಕ್ಷಕರು ಈ ಒಬ್ಬ ಪ್ರ ಒಂದು ಉತ್ತಮ ಪ್ರಜೆಗಳನ್ನು ಮಾಡಬೇಕಾದ್ರೆ ಶಿಕ್ಷಕರ ಪಾತ್ರ ಅಲ್ಲಿ ಬಹಳ ಮುಖ್ಯ. ಯಾಕೆಂದರೆ ಶಾಲೆಯಲ್ಲಿ ವಿವಿಧ ಜನಾಂಗದ ವಿವಿಧ ಒಂದು ಸಾಮಾಜಿಕ ಆರ್ಥಿಕದಿಂದ ವಿಭಿನ್ನತೆ ಉಳ್ಳಂಥ ಮಕ್ಕಳು ಬರ್ತಾರೆ, ಬೇರೆ ಬೇರೆ ಸಾಮರ್ಥ್ಯ ಉಳ್ಳ ಮಕ್ಕಳಿರ್ತಾರೆ. ಆ ಎಲ್ಲ ಮಕ್ಕಳನ್ನು ತಮ್ಮ ಗಮನಕ್ಕೆ ತೆಗೆದುಕೊಂಡು ಅವರಿಗೆ ಸರಿಯಾದ ಶಿಕ್ಷಣವನ್ನು ನೀಡುವಂತಹ ಬೋಧನೆಯನ್ನು ನಾವು ಅಳವಡಿಸ್ಕೊಳ್ಬೇಕು. ಜೊತೆಗೆ ಏನು ಈ ಶಿಕ್ಷಣದಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಇದೆ, ಆ ಬದಲಾವಣೆಗಳಿಗೆ ತಕ್ಕಂತೆ ಶಿಕ್ಷಕರು ಕೂಡ ತಮ್ಮ ಮನ ಪರಿವರ್ತನೆಯನ್ನು ಮಾಡಿಕೊಂಡು ತಾವು ಕೂಡ ಸತತ ವಿದ್ಯಾರ್ಥಿಯಾಗಿ ಕಲಿಯುತ್ತಾ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದಾಗ ಆ ಮಕ್ಕಳು ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ.
ನಾವು ಕೆಲವರು ಅಂದ್ಕೊಳ್ತೇವೆ ಇಂಗ್ಲೀಷ್ ಶಿಕ್ಷಣ ಕಲಿತರೆ ಮಾತ್ರ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಅಂತ. ಆದರೆ ಕನ್ನಡ ಶಾಲೆಯಲ್ಲಿ ಕಲಿತ ಮಕ್ಕಳೇ ಕೂಡ ಭಾಳ ಮುಂದೆ ಬರ್ತಾರೆ. ಯಾಕಂದರೆ ಅವರು ಜೀವನ ಶಿಕ್ಷಣವನ್ನು ಕಲ್ತಿರ್ತಾರೆ. ಸಾಮಾಜಿಕವಾಗಿ ಸಮ ಸಮಾಜದಲ್ಲಿ ಹೇಗೆ ಮುಂದುವರಿಬೇಕು, ಹೇಗೆ ಹೊಂದ್ಕೊಳ್ಬೇಕು ಮತ್ತು ಸವಾಲುಗಳನ್ನು ಹೇಗೆ ಎದುರಿಸಬೇಕು ಎನ್ನುವ ಒಂದು ಆತ್ಮವಿಶ್ವಾಸವನ್ನು ಈ ಒಂದು ಹಳ್ಳಿಯ ಶಾಲೆಗಳ ಮಕ್ಕಳಿಗೆ ಗೊತ್ತಿರ್ತದೆ.
ಸಚಿವ ಮಂಕಾಳ್ ವೈದ್ಯರನ್ನು, ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ ಶಿಕ್ಷಕರನ್ನು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಇದೇ ವೇಳೆ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿ ಆಶ್ವಿಕ್ ನಾಯ್ಕ್ ಅಭಿನಂದನಾ ನುಡಿ ಎಲ್ಲರ ಗಮನ ಸೆಳೆದು ಪ್ರಶಂಸೆಗೆ ಪಾತ್ರವಾಯಿತು.
ವಿಜ್ಞಾನೇನ ಸದೃಶಂ ಪವಿತ್ರ ವಿದ್ಯತೆ. ಜ್ಞಾನಕ್ಕಿಂತ ಮಿಗಿಲಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಇಂತಹ ಪವಿತ್ರ ಜ್ಞಾನವನ್ನು ಒದಗಿಸುವ, ಪ್ರತಿಯೊಬ್ಬ ಮನುಷ್ಯನ ಜೀವನವನ್ನು ಸಾರ್ಥಕಗೊಳಿಸುವ ವಿದ್ಯಾಮಂದಿರವೇ ಜ್ಞಾನ ದೇಗುಲವಾಗಿದೆ. ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಪುಟ್ಟದೊಂದು ಲೋಕವ ಕಟ್ಟಿ ನೂರಾರು ಕನಸುಗಳು ಹೊತ್ತು ಹೋಗುವೆವು. ಈ ಕನಸನ್ನೆಲ್ಲ ನನಸಾಗಿಸಲು ದಾರಿದೀಪವಾಗಿರುವುದು ನಮ್ಮ ಹೆಮ್ಮೆಯ ಯಲಕೊಟ್ಟಿಗೆ ಶಾಲೆ. ಬೆಳ್ಳಿಯ ಬಾಗಿಲಲ್ಲಿ ಕಂಗೊಳಿಸುತ್ತಿರುವ ನಮ್ಮ ಶಾಲೆಯ ರಜತ ಮಹೋತ್ಸವಕ್ಕೆ ಆದರದಿಂದ ಆಗಮಿಸಿ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಈ ವೇದಿಕೆಗೆ ಶೋಭೆ ತಂದುಕೊಟ್ಟಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದುವರೆಗೆ ನಮ್ಮ ಶಾಲೆಯಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು ಕೇವಲ ತೊಂಬತ್ತೆಂಟು ಮಾತ್ರ. ಶಿಕ್ಷಣ ಪಡೆಯುತ್ತಿರುವವರು ಹದಿನೇಳು ವಿದ್ಯಾರ್ಥಿಗಳು. ಅಂದರೆ ಈ ಸಂಖ್ಯೆ ಕೇವಲ ನೂರರ ಗಡಿ ಮಾತ್ರ ದಾಟಿದೆ. ಆದರೂ ಇಷ್ಟೊಂದು ವಿಜೃಂಭಣೆಯಿಂದ ಬೆಳ್ಳಿ ಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವುದು ತಮ್ಮೆಲ್ಲರ ಸಹಕಾರ ಮತ್ತು ಒಗ್ಗೂಡುವಿಕೆಯ ಸೂಚಕವಾಗಿದೆ.
ಉಪ್ಪೋಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಣೇಶ್ ತಿಪ್ಪಯ್ಯ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಸನ್ಮಾನ್ಯ ಶಿಕ್ಷಕರು ನನಗೆ ನಾಲ್ಕು ತಿಂಗಳ ಹಿಂದೆ ನಮ್ಗೆ ಸ್ವಲ್ಪ ಕಾಟ ಕೊಡ್ತಾನೆ ಇದ್ರು ಪಾಪ. ಆದ್ರೆ ನಾನು ಅವ್ರು ಹೇಳ್ದ ಯಾವ ಕೆಲಸನೂ ಆಗುವಿಲ್ಲ ಅಂತ ಹೇಳಿಲ್ಲ, ಅವ್ರಿಗೆ ಆಗದೆ ಒಂದ್ ಸ್ವಲ್ಪ ಕೆಲಸವನ್ನು ಮಾಡಿ ಕೊಟ್ಟಿದ್ದೇವೆ. ವಿಶೇಷವಾಗಿ ನನಗೆ ಕಂಪೌಂಡ್ ವಿಚಾರ ಹೇಳಿದ್ರು, ಪ್ರಥಮವಾಗಿ ನಮಗೆ ಪೇಂಟಿಂಗ್ ವಿಚಾರ ಹೇಳಿದ್ರು ಸರ್ ಅವರು. ನಾನು ಆಗುವಿಲ್ಲ ಅಂತ ಹೇಳಲಿಲ್ಲ, ಮಾಡಿಕೊಡ್ತೇನೆ ಅಂದೆ. ಅವರಿಗೂ ಸ್ವಲ್ಪ ಭರವಸೆ ಇರಲಿಲ್ಲ.
ಅದು ತುಂಬಾ ನಾನು ಅನ್ಕೊಂಡಿದ್ದು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಆಗ್ತದೆ ಅಂತ, ಅದು ನಮ್ದು ಆಗ್ತಿತ್ತು ಅದು ಆಕ್ಚುಲಿ. ಇವರು ಬಂದಾಗ ಇವರ ಇವ್ರದೇ ಒಂದು ಲಿಸ್ಟ್ ಮಾಡಿ ಕೊಟ್ರು. ಆ ಲಿಸ್ಟ್ ಪ್ರಕಾರ ಹೋದಾಗ ನಮಗೆ ಅದಕ್ಕೆ ಸುಮಾರು ಎಂಬತ್ತೈದು ಸಾವಿರಗಳ ಖರ್ಚು ಬಂದಿದೆ. ನಾವು ಸರ್ಕಾರಿ ಹಣದಲ್ಲಿ ಹಾಕ್ಬೇಕು ಅಂತಂದ್ರೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಕ್ರಿಯೋಜನೆ ಕೊಡ್ಬೇಕು ಈಗ ಅದಕ್ಕೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ಯೋಗೇಶ್ ರಾಯ್ಕರ್, ವಿನೋದ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದು ಗಾಂವ್ಕರ್, ಕ್ಯಾಂಪ್ಕೋ ಸಂಸ್ಥೆ ನಿರ್ದೇಶಕ ಶಂಭುಲಿಂಗ ಹೆಗಡೆ, ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಎಂಜಿ ನಾಯ್ಕ್, ಉದ್ಯಮಿ ಸಚಿನ್ ನಾಯ್ಕ್ ಮಾತನಾಡಿದರು. ಬಿಆರ್ಸಿ ಸಮನ್ವಯಾಧಿಕಾರಿ ವಿನಾಯಕ್ ಅವಧಾನಿ, ಧರ್ಮಸ್ಥಳ ಯೋಜನಾಧಿಕಾರಿ Vasanthi Amin, B R P V G Naik, C R P S M Bhat, S D M C ಅಧ್ಯಕ್ಷ ಗಣೇಶ್ ನಾಯ್ಕ್, ಸ್ಥಳದಾನಿ ಹೊನ್ನಾರಾಜುಗೌಡ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ಮುಖ್ಯಾಧ್ಯಾಪಕ ಸುಬ್ರಾಯ್ ಶಾನ್ಬಾಗ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಶಿಕ್ಷಕಿ ಶೋಭಾ ಶಾನ್ಬಾಗ್ ವರದಿ ವಾಚಿಸಿದರು. ಸುಧೀಶ್ ನಾಯ್ಕ್, ಮಮತಾ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಸಭಾ ಕಾರ್ಯಕ್ರಮ ಪೂರ್ವದಲ್ಲಿ ಸಿಂಚನ ವಾದ್ಯವೃಂದದಿಂದ ನಡೆದ ಸ್ಯಾಕ್ಸೋಫೋನ್ ಮತ್ತು ಕೊಳಲು ವಾದನ ಸಂಗೀತ ಪ್ರಿಯರ ಮನ ತಣಿಸಿತು.
ಒಟ್ಟಿನಲ್ಲಿ ಕಾನನ ಮಧ್ಯದಲ್ಲಿ ಕೆಲವೇ ಸಂಖ್ಯೆಯ ವಿದ್ಯಾರ್ಥಿಗಳ ಹೊಂದಿದ್ದರೂ ಯಲಕೊಟ್ಟಿಗೆ ಶಾಲೆಯ ರಜತ ಮಹೋತ್ಸವ ಯಾವುದೇ ಕುಂದುಕೊರತೆ ಇಲ್ಲದಂತೆ ಅದ್ಧೂರಿಯಾಗಿ ನಡೆಯಿತು. ನಾಗರಾಜ್ ನಾಯ್ಕ್ ಜೊತೆ ವಿಶ್ವ, Nudisiri news, Honnavar.